Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದೇವರ ಪೂಜೆ ಮಾಡುವಾಗ ಈ ವಸ್ತುಗಳು ಕೆಳಗೆ ಬೀಳಲೇಬಾರದು. ಹಾಗಾದರೆ ಯಾವ ಯಾವ ವಸ್ತುಗಳು ಅನ್ನೋದನ್ನು ನೋಡೋಣ. ದೇವರ ಪೂಜೆಯನ್ನು ಮಾಡುವಾಗ ಯಾವ ವಸ್ತುಗಳು ಕೈತಪ್ಪಿ ಕೆಳಗೆ ಬೀಳಬಾರ್ದು, ಈ ವಸ್ತುಗಳು ಕೆಳಗೆ ಬೀಳದಂತೆ ನೋಡಿಕೊಳ್ಳಿ. ಕೆಲವೊಮ್ಮೆ ಆರತಿ ತಟ್ಟೆಯಲ್ಲಿನ ಬೆಂಕಿಯಿಂದಲೋ ಅಥವಾ ಇನ್ನಾವುದೋ ಕಾರಣದಿಂದಲೋ ಕೆಳಗೆ ಬೀಳಬಹುದು. ಇದನ್ನು ಅಮಂಗಳಕರ ಸೂಚನೆ ಎಂದು ಹೇಳಲಾಗತ್ತೆ. ಆರತಿ ತಟ್ಟೆ ಕೈಯಿಂದ ಬೀಳುವಂತಿಲ್ಲ. ಪೂಜೆ ಮಾಡುವಾಗ ಅಪ್ಪಿತಪ್ಪಿಯೂ ದೇವರ ಫೋಟೋ ಅಥವಾ ವಿಗ್ರಹ ಕೆಳಗೆ ಬೀಳಬಾರದು. ಇದು ಮನೆಯಲ್ಲಿ ಯಾವುದೋ ಕೆಟ್ಟ ಘಟನೆ ಸಂಭವಿಸುವ ಸೂಚನೆಯಾಗಿರುತ್ತದೆ. ಹಾಗಾಗಿ ಅಪ್ಪಿತಪ್ಪಿಯೂ ಸಹ ದೇವರ ಫೋಟೋ ಕೆಳಗೆ ಬೀಳಬಾರದು. ಪೂಜೆಯನ್ನು ಮಾಡುವ ಸಮಯದಲ್ಲಿ ದೇವರ ದೀಪ ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ದರೆ ಅದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತೆ. ಶಾಸ್ತ್ರದ ಪ್ರಕಾರ ದೇವರ ದೀಪ ಇದ್ದಕ್ಕಿದ್ದಂತೆ ಕೆಳಗೆ ಬಿದ್ದರೆ ಅದು ಯಾವುದೋ ಅನಾಹುತ ನಡೆಯುವ ಅಥವಾ ಯಾವುದೋ ಒಂದು ಅಶುಭ ಘಟನೆ ನಡೆಯುವ ಸೂಚನೆ ಅಂತ ಶಾಸ್ತ್ರ ಹೇಳತ್ತೆ. ಹಾಗಾಗಿ ದೇವರ ದೀಪ ಇದ್ದಕ್ಕಿದ್ದಂತೆ ಕೆಳಗೆ ಬೀಳಬಾರದು. ನಂತರ ದೇವರ ಪ್ರಸಾದ ಕೈಯಿಂದ ಕೆಳಗೆ ಬಿದ್ದರೆ ಮಾಡುವ ಕೆಲಸಗಳಲ್ಲಿ ಸಮಸ್ಯೆಗಳು ಎದುರಾಗುತ್ತವೆ, ಕೆಲಸಗಳು ಅರ್ಧಕ್ಕೆ ನಿಂತು ಹೋಗುತ್ತವೆ ಎಂಬುದರ ಅರ್ಥವಾಗಿದೆ. ದೇವರ ಪ್ರಸಾದ ಕೈಯಿಂದ ಕೆಳಗೆ ಬೀಳದಂತೆ ನೋಡಿಕೊಳ್ಳಬೇಕು. ಹಾಗೆ ಕುಂಕುಮ ಕೈಯಿಂದ ಕೆಳಗೆ ಬಿದ್ದರೆ ಅದನ್ನು ಶುಭವಲ್ಲ ಅಂತ ಹೇಳಲಾಗುತ್ತೆ. ಮುತ್ತೈದೆ ಕೈಯಿಂದ ಕುಂಕುಮ ಕೆಳಗೆ ಬಿದ್ದರೆ ಆಕೆಯ ದಾಂಪತ್ಯದಲ್ಲಿ ಯಾವುದೋ ಒಂದು ಸಮಸ್ಯೆ ಎದುರಾಗಬಹುದು ಎನ್ನುವ ಸೂಚನೆಯನ್ನು ನೀಡುತ್ತೆ.